ಸೊ ಅಂದ್ರೆ ಈ ಸಿನಿಮಾ ಹೆಂಗ್ ಸ್ಟಾರ್ಟ್ ಆಯ್ತು ಅಂದ್ರೆ, ಬ್ಲಿಂಕ್ ಆಯ್ತು. ಬ್ಲಿಂಕ್ ಆದ್ಮೇಲೆ ನಮ್ಗೆ ಬ್ಲಿಂಕ್ ಅಲ್ಲಿ ಸ್ವಲ್ಪ ಸಿನಿಮಾಲಿ ಪಾಸಿಟಿವ್ ಆದ್ರೂ ಕೂಡ ತಂಡದಲ್ಲಿ ನಮ್ಮ ನಿರ್ಮಾಣ ಸಂಸ್ಥೆ ಜೊತೆ ನಮ್ಗೆ ಒಂದ್ ಸ್ವಲ್ಪ ಸರಿ ಬರ್ಲಿಲ್ಲ ಆಮೇಲೆ ಒಂದಿಷ್ಟು ವಿಚಾರಗಳಲ್ಲಿ. ಅನಂತರ ನಾವೆಲ್ಲ ಕೂತ್ಕೊಂಡು ಮಾತಾಡ್ತಿದ್ವಿ, ಆ, ಗಟ್ಟಿಯಾಗಿ ನಂಬ್ಕೊಂಡು ಸಿನಿಮಾನ ಸ್ಟಾರ್ಟ್ ಮಾಡಿದ್ವಿ. ಬಟ್ ಸಿನಿಮಾ ನಮ್ಗೆ ಅನ್ಕೊಂಡಿದ್ದಕ್ಕಿಂತ ಜಾಸ್ತಿ ಕೊಡ್ತು. ಸಿನಿಮಾ ಹಿಂದ್ಗಡೆ ನಮ್ಗೆ ಬೇರೆ ತರದ ಅನುಭವ ಆಯ್ತು ಅಂತ. ಮೇ ಬಿ ಇದು part and parcel of cinema journey ಅಂತ ನಾವು ಅದನ್ನ ಕಲ್ತ್ಕೊಂಡು ಎಲ್ಲ ಹೊಟ್ಟೆಗೆ ಹಾಕೊಳಕ್ ಒಂದೆರಡು ತಿಂಗಳು ಟೈಮ್ ತಗೊಂಡ್ ನಮ್ಗೆ. ಆ, ಅದಾದ್ಮೇಲೆ ಸೊ ನಮ್ಗೆ ಅನ್ನಿಸ್ತು, ಆ, ಒಂದು ವರ್ಷದಲ್ಲಿ ಎಷ್ಟೊಂದು ಸಿನಿಮಾಗಳು ಬಂತು, ಅದರಲ್ಲಿ ಬ್ಲಿಂಕು ಕೂಡ ಜನರಿಗೆ ಮೆಚ್ಚುಗೆ ಆಗೋ ತರದ ಒಂದು ಸಿನಿಮಾ ಆಯ್ತಲ್ಲ, ಅದೇ ನಮ್ಮ ಮೊದಲನೇ ಸಕ್ಸಸ್ ಅಂತ. ಆ, ಎಷ್ಟು ಜನ ನೋಡಿದಾರೋ ಅದ್ರಲ್ಲಿ ಒಂದು ಎಪ್ಪತ್ ಎಂಬತ್ ಪರ್ಸೆಂಟ್ ಜನಕ್ಕಾದ್ರೂ ಸಿನಿಮಾ ಇಷ್ಟ ಆಯ್ತು. ಆ, ಹೊಸ ತರದ ತಂತ್ರಗಾರಿಕೆಯಲ್ಲಿ, ಹೊಸ ತರದ ನಿರೂಪಣೆ ಶೈಲಿಯಲ್ಲಿ ಚಿತ್ರವನ್ನು ನಾವು ಪ್ರೇಕ್ಷಕರ ಎದುರಿಗೆ ತರುವಾಗ ಚಿತ್ರ ಬರೆದು ಮೊದಲನೇ ನರೇಶನ್ ಕೊಟ್ಟಾಗ್ಲೂ ಇದ್ದಂತಹ ಭಯ ಬಿಡುಗಡೆಯಾದ ಮೊದಲನೇ ದಿನದಲ್ಲೂ ಇತ್ತು. ಅದು ಉತ್ತುಂಗಕ್ಕೇರಿತ್ತು ಬಿಡುಗಡೆ ಸಮಯದಲ್ಲಿ. ಯಾಕಂದ್ರೆ ಸಾಕಷ್ಟು ಅಡೆ ಅಡೆತಡೆಗಳು ಬ್ಲಿಂಕ್ ಚಿತ್ರಕ್ಕೆ ಎದುರಾಗಿತ್ತು. ಆ, ಯಾಕಂದ್ರೆ ಹೊಸ ರೀತಿಯ ಸ್ಕ್ರೀನ್ ಪ್ಲೇ ಪ್ಯಾಟರ್ನ್ ನಾವು ತರಬೇಕಾದಾಗ ತುಂಬಾ ಜನ ಸ್ಕ್ರೀನ್ ಪ್ಲೇನೆ ಚೇಂಜ್ ಮಾಡ್ಬಿಡಿ ಅಂದ್ರು. ಇನ್ನೇನು ಇನ್ನೊಂದ್ ತಿಂಗಳಿದೆ ಸಿನಿಮಾ ರಿಲೀಸ್ಗೆ ಅನ್ನುವಾಗ ಒಬ್ಬ ರೈಟರ್ಗೆ ಆ ಕಷ್ಟ ಗೊತ್ತು, ಎಲ್ಲ ಮಾಡಿ ಮುಗಿಸಿದ್ಮೇಲೆ ಸ್ಕ್ರೀನ್ ಪ್ಲೇ ಹೆಂಗ್ ಚೇಂಜ್ ಮಾಡೋದಪ್ಪ ಅಂತ. ಅಂಡ್ ಅದು ಅಂತ ಸಿನಿಮಾ ಸ್ಕ್ರೀನ್ ಪ್ಲೇ ಚೇಂಜ್ ಮಾಡಿದ್ರೆ ಆ ಸತ್ವಾನೇ ಇರಲ್ಲ ಅಂತ. ಬಟ್ ಎನಿಹೋ, ಬ್ಲಿಂಕ್ ರಿಲೀಸ್ ಆಗಕ್ ಮುಂಚೆ ನಾವು ಒಂದು ಟೆಕ್ನಿಕಲ್ ಶೋ ಅಂತ ಮಾಡಿದ್ವಿ. ಒಂದಿಷ್ಟು ಜನ ಆ, ಚಿತ್ರರಂಗದ ಬರಹಗಾರರು, ಒಂದಿಷ್ಟು ಜನ ಗಣ್ಯರನ್ನೆಲ್ಲ ಕರೆದು, ಮೋಸ್ಟ್ ಅಂದ್ರೆ ನಮ್ಮ ಲೈಫ್ನ ಕೆಟ್ಟ ದಿನ ಅಂದ್ರೆ ಅದೇ. ಎಲ್ಲರೂ ನೋಡ್ಬಿಟ್ಟು ನಿರ್ಮಾಪಕರು ಹೇಳಿದ್ರು, ಇದರಿಂದ ಒಂದ್ ರೂಪಾಯಿ ನಿಮಗ್ ಬರಲ್ಲ ಅಂತ. ಸೊ ಯಾರಿಗೂ ಸಿನಿಮಾ ಇಷ್ಟ ಆಗಿರ್ಲಿಲ್ಲ. ಅಂಡ್ ವರ್ಸ್ಟ್ ಸ್ಟೇಜ್ ಇತ್ತು ಬ್ಲಿಂಕ್ ಮಾಡುವಾಗ ಮೂರು ವರ್ಷ. ಆ, ಹೆಂಗೆ ಜರ್ನಿ ಇದೆ, ಮುಂದೆ ಏನು ಲೈಫಲ್ಲಿ ಅಂತ ಏನು ಗೊತ್ತಾಗ್ತಾ ಇರ್ಲಿಲ್ಲ, ಫುಲ್ ಬ್ಲಾಂಕ್ ಆಗಿತ್ತು. ಬಟ್ ಬ್ಲಿಂಕ್ ರಿಲೀಸ್ ಆಗಿ ಎರಡನೇ ದಿನಕ್ಕೇನೆ ಫಾಸ್ಟ್ ಫೀಲಿಂಗ್ ಆಗೋದನ್ನ ನೋಡ್ತಾ ಮ್ಯಾಜಿಕ್ ಆಗ್ತಾ ಇದೆಯಲ್ಲ ಅಂತ. ಯಾಕಂದ್ರೆ ಸಿನಿಮಾಗಳಲ್ಲಿ ಅಷ್ಟೇ ಸಾಧ್ಯ. ಒಂದ್ ಸಾಂಗ್ ಅಲ್ಲಿ ವಿಷ್ಣುವರ್ಧನ್ ಅವರು ಒಂದು ದೊಡ್ಡ ಸಾಮ್ರಾಜ್ಯನೇ ಕಟ್ಬಿಡ್ತಾರೆ ಸೂರ್ಯವಂಶ ಅಲ್ಲಿ. ಆ ತರ ಬ್ಲಿಂಕ್ ಅಲ್ಲಿ ಎರಡನೇ ಮೂರನೇ ದಿನಕ್ಕಾಗ್ಲೇ ಜನ ಬರ್ತಿದ್ರು. ಎಲ್ಲೆಲ್ಲಿಂದ ಆ ಜನ ಬರ್ತಿದ್ರು ಗೊತ್ತಿಲ್ಲ, because marketing ಮಾಡಕ್ಕೂ ನಮ್ಮ ಹತ್ರ ಕಾಸಿರ್ಲಿಲ್ಲ ಆಗ. ಜನರೇ ಅವರೇ ಅವರೇ ಶೇರ್ ಮಾಡಿ ಅವ್ರದ್ದು ಸಿನಿಮಾ ಅಂತ ಅಂದು ಪ್ರತಿಯೊಂದು ಕಡೆ ಹೋದಾಗ್ಲೂ ಕೂಡ ಅವ್ರದೇ ಸಿನಿಮಾ ಅನ್ನಂಗೆ ಜನ ನಮ್ಮನ್ನ ಮೆರೆಸಿದ್ದಾರೆ. ಸಿನಿಮಾ ಆ, ಬೇರೆ ಆರ್ಟ್ ಫಾರ್ಮ್ ತರನೇ ಒಂದು ಕನ್ನಡದ ಕಲ್ಚರ್ನ ಉತ್ತುಂಗಕ್ಕೇರ್ಸೋದಕ್ಕೆ ತುಂಬಾನೇ ದೊಡ್ಡ ಸಾಫ್ಟ್ ಪವರ್ ಅದು. ಸಿನಿಮಾ ಗೆದ್ರೆ, ಲಿಟ್ರೇಚರ್ ಗೆದ್ರೆ, ಆ, ಒಂದು ಕಲ್ಚರ್ ಕೂಡ ಬೇರೆ ಬೇರೆ ದೇಶಗಳಲ್ಲಿ ಪಸರಿಸುತ್ತೆ. ಒಂದು ಕೆ ಜಿ ಎಫ್ ನ ಗೆಲುವು ಶ್ರೀಲಂಕಾಗ್ ಹೋದ್ರು ಕೆ ಜಿ ಎಫ್ ನ ಸಿಡಿ ಸಿಗುತ್ತೆ, ಪಾಕಿಸ್ತಾನ್ಗೆ ಹೋದ್ರು ಕೆ ಜಿ ಎಫ್ ಬಗ್ಗೆ ಮಾತಾಡ್ತಾರೆ. ಅಂಡ್ ಕೆ ಜಿ ಎಫ್ ಅಂದ ತಕ್ಷಣ ಅವರು ಬೆಂಗಳೂರು ಬಗ್ಗೆ ಮಾತಾಡ್ತಾರೆ, ಬೆಂಗಳೂರು ಅಂದ ತಕ್ಷಣ ಕರ್ನಾಟಕ, ಕನ್ನಡದ ಬಗ್ಗೆ ಮಾತಾಡ್ತಾರೆ. ಕನ್ನಡದ ನೆಲ ಜಲ.
ಕನ್ನಡದ ಬಗ್ಗೆ ಮಾತಾಡ್ತಾ ಇದ್ದೀರಲ್ವಾ? ಓಕೆ, ಸಿನಿಮಾ ಪಕ್ಕ ಕನ್ನಡನ ಬ್ರೋ?
ನಮ್ಮ ಸಿನಿಮಾ ಕನ್ನಡ ಅಂಡ್
ಒಂದ್ ನಿಮಿಷ, ಒಂದ್ ನಿಮಿಷ. ಓಕೆ, ಅಲ್ಲಿ ಟೈಟ್ಲ್ ಏನಂತ ಇದೆ ಬ್ರೋ?
ಆ ಕನ್ನಡದಲ್ಲಿ ಇವೆಲ್ಲಾನು ಇನ್ಕ್ಲೂಡ್ ಆಗುತ್ತೆ. ಯಾವುದನ್ನ ನಾವು ಮಾತನಾಡ್ತಾ ಬಳಸ್ತೀವಿ ಭಾಷೆಯಲ್ಲಿ. ಈಗ ಕುರ್ಚಿನ ನಾವು ಕುರ್ಚಿ ಅನ್ನಲ್ಲ, ಚೇರ್ ಅಂತೀವಿ. ಸೊ ಭಾಷೆ ಹೇಗಾಗುತ್ತೆ ಅಂದ್ರೆ, ಭಾಷೆಯ ಬೆಳವಣಿಗೆಯ ಸ್ಟೇಜಸ್ ಅಲ್ಲಿ ಪ್ರಾಕೃತ ಇಂದ ಬೇರೆ ಭಾಷೆಯಾಗಿ ಒಡೆಯುತ್ತೆ. ಆಮೇಲೆ ನಮ್ಮ ಹಳೆಗನ್ನಡ ಆಗುತ್ತೆ. ನಡುಗನ್ನಡ ಆದಾಗ ಪಾ ಅಕ್ಷರಗಳನ್ನ ನಾವು ನಾವು ತೆಗೆದು ಹಾನ ನಾವು ಸ್ವೀಕರಿಸ್ತೀವಿ ಕನ್ನಡಕ್ಕೆ. ಯಾಕಂದ್ರೆ ನಾವು ತಮಿಳ್ನ ನೋಡಿದಾಗ ನಾವು ಪಾಲ್ ಅಂತಕಂದ್ರೆ ನಾವು ಕನ್ನಡದಲ್ಲಿ ಹಾಲು ಅನ್ನೋದನ್ನ ಪ್ರಾರಂಭ ಮಾಡ್ತೀವಿ. ಭಾಷೆ ವರ್ಷದಿಂದ ವರ್ಷಕ್ಕೆ, ಶತಮಾನಗಳಿಂದ ಶತಮಾನಕ್ಕೆ ಬೇರೆ ಬೇರೆಯ ಭಾಷೆಗಳಿಂದ ವಲಸೆ ಪಡ್ಕೊಳ್ಳುತ್ತೆ. ಒಂದಿಷ್ಟು ಪದಗಳನ್ನ ತನ್ನ ಭಾಷೆಯೊಳಗೆ ಸ್ವೀಕರಿಸುತ್ತೆ. ಈಗ ಕುರ್ಚಿ ಅನ್ನೋ ವರ್ಡ್ ಕೂಡ ಯಾವುದೋ ಸೈಬೀರಿಯಿಂದ ಬಂದಿರುತ್ತೆ, ಪರ್ಷಿಯಾಯಿಂದ ಇನ್ನೊಂದಿಷ್ಟು ವರ್ಡ್ಸ್ ಬಂದು ಸೇರ್ಕೊಳ್ಳುತ್ತೆ. ಹಾಗೆ ವಿಡಿಯೋ ಅನ್ನೋದು ಆ, ನಾವು ಯಾವುದೇ ಒಂದು ವಿಷಯನ ನಾವು ಶೇರ್ ಮಾಡಿದ್ರು ಮನೆಯಲ್ಲೂ ಕೂಡ ಅದನ್ನ ನಾವು ಇದನ್ನೇನೋ ಚಿತ್ರಿಕೆ ಅಥವಾ ಒಂದು ಚಲನಚಿತ್ರ ಅಂತ ಮನೇಲಿ ಮಾತಾಡಲ್ಲ, ವಿಡಿಯೋ ನೋಡು ಮಗ ಅಂತೀವಿ. ಸೊ
ಅದನ್ನೇ ನೀವು ಕನ್ನಡದಲ್ಲೇ ದೊಡ್ಡದಾಗಿ ಮಾಡ್ಬೋದಾಗಿತ್ತು ಹಾಕ್ಬಿಟ್ಟು.
ಎಸ್, ಕನ್ನಡದಲ್ಲಿ ಮಾಡ್ಬೇಕಿತ್ತು. ನಾವು ಎನ್ ಟೈಮ್ ನಲ್ಲಿ ನಮ್ಮ ಪೋಸ್ಟರ್ ಡಿಸೈನರ್ ಕನ್ನಡದಲ್ಲಿ ಕಳಿಸ್ಲಿಲ್ಲ ಅಂತ.
ಅಲ್ಲ ಪೋಸ್ಟ್ ಅಲ್ಲ, ನೀವು ಅದನ್ನ ತಿದ್ಕೋಬೇಕಲ್ವಾ ಬ್ರೋ?
ಎಸ್, ನೀವ್ ಹೇಳಿದ್ರಿಂದ ನಾವು ತಿದ್ಕೋತೀವಿ.
ಆಯ್ತಾ? ನೀವು ಬರೀ ಸುಮ್ಮನೆ ವಿಡಿಯೋ ಅಂತ ಹಾಕೊಂಡ್ಬಿಟ್ರೆ, ನೀವು ಅಲ್ಲಿ ಕನ್ನಡದಾಗ ಮಾತ್ರ ಬರೀ ಚಿಕ್ಕದಾಗಿ ಹಾಕ್ತಿದ್ದೀರಾ.
ಹಾ.
ನೋಡಿದ್ರೆ ವಿಡಿಯೋ ಅಂತ ಇಂಗ್ಲೀಷ್ ಅಲ್ಲಿ ಹಾಕಿದ್ದೀರಾ. ಇದೆಷ್ಟು ಸರಿ ಅನ್ಸುತ್ತೆ ನಿಮ್ಗೆ?
ಇದು ನಿಜವಾಗ್ಲೂ ತಪ್ಪು. ಅಂಡ್ ನೀವು ನಮ್ಮ ತಪ್ಪುಗಳನ್ನ ಸರಿ ಮಾಡೋದಕ್ಕಿರೋದ್ರಿಂದ ತುಂಬಾ thanks.
ಮತ್ತೆ ಹೇಳೋದು ಮಾತ್ರ ಕನ್ನಡ ಕನ್ನಡ ಅಂತ ಹೇಳ್ಬಿಟ್ಟು ಇದು
ಅಲ್ಲ, ಕನ್ನಡ ಒಂದು ಸಾಫ್ಟ್ ಪವರ್ ನ ಈಗ ಹೊರಗಡೆ ಹೋದ್ರು ಕನ್ನಡ ಅಂತ ಮಾತಾಡ್ತೀರಿ. ಇದೇ ವಿಡಿಯೋ ಚಿತ್ರ ಸಕ್ಸಸ್ ಆದ್ರೆ ಮುಂದೆ ಇದೊಂದು ಕನ್ನಡದ ಚಿತ್ರ ಅಂತ ಕರೀತಾರೆ.
ಬಟ್ ಲಾಸ್ಟ್ ಟೈಮ್ ನಿಮ್ಗೆ ಬ್ಲಿಂಕ್ ಅಂತ ಹೇಳ್ಬಿಟ್ಟು ಹಾಕಿದ್ದೀರಲ್ವಾ, ಅದೇ ಕನ್ನಡ ಇದನ್ನು ಹಾಕ್ಬೋದಾಗಿತ್ತು ತಾನೇ?
ಖಂಡಿತ ನೀವ್ ಹೇಳಿದ್ರಿಂದ ನಾವು ತಿದ್ಕೋತೀವಿ ಸರ್.
ಅಲ್ವಾ ಸರ್? ಆಮೇಲೆ ನಿಮ್ಗೆ ಪೋಸ್ಟ್ ಒಂದು ಹಾಕಿ, ಅಲ್ಲಿ ಹಿಂದೆ ಪೋಸ್ಟ್ ಹಾಕಿ ಸರ್. ಅಲ್ಲಿ ತಮಿಳಲ್ಲಿ ಏನೋ ಒಂದು ಬೋಲ್ಡ್ ಮಾಡಿದೀರಾ.
ತಮಿಳೆಲ್ಲ ಒಡಿಯಾ, ಒಡಿಯಾ ಸರ್.
ಒಡೆನಾ? ಸರಿ, okay, I don't know.
Hmm.
But ಅದನ್ನು ಏನಾದ್ರು ನೀವು ಕನ್ನಡದಲ್ಲಿ ಏನಾದ್ರು ಇದು ಮಾಡ್ಬೋದಾಗಿತ್ತಾ?
ಇಲ್ಲ, ಈ ಕಥೆ ನಡೆಯೋದೇ ಒಡಿಯಾದಲ್ಲಿ. ಹಂಗಾಗಿ ಕನ್ನಡಿಗರು ಒಡಿಯಾಗ ಹೋಗಿ ಅಲ್ಲೇನಾಗುತ್ತೆ ಅಂತ. ಈಗ ಆಪ್ತ ಮಿತ್ರ ಸಿನಿಮಾದಲ್ಲಿ ಹೆಂಗೆ ತೆಲುಗು ದೆವ್ವ ಇರುತ್ತೆ, ಹಂಗಾಗಿ ಒಡಿಯಾದಿಂದ ಒಂದು ದೆವ್ವನ ಕರ್ಕೊಂಡ್ ಬರೋಣ ಅಂತ ಒಂದು ಪ್ರಯತ್ನ ಮಾಡಿದ್ವಿ ಸರ್.